ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು.
ಪುತ್ತಿಲ ಪರಿವಾರ ಟ್ರಸ್ಟ್ ಹಾಗೂ ಸೇವಾ ಟ್ರಸ್ಟ್ ಮತ್ತು ಮಹಾಲಿಂಗೇಶ್ವರ ದೇವಸ್ಥಾನ ಮತ್ತು ಎಲ್ಲ ಸಹಯೋಗದೊಂದಿಗೆ ಆ ಮಹಾಲಿಂಗೇಶ್ವರನ ಎದುರು ಗದ್ದೆಯಲ್ಲಿ ಸಾಮೂಹಿಕ ಉಚಿತ ವಿವಾಹ ಡಿಸೆಂಬರ್ ತಿಂಗಳ ಇಪ್ಪತ್ತೇಳು, ಇಪ್ಪತ್ತೆಂಟಕ್ಕೆ, ಇಪ್ಪತ್ತೊಂಬತ್ತಕ್ಕೆ ಆ ಇಪ್ಪತ್ತೊಂಬತ್ತು ತಾರೀಕಿನ ಶುಭ ಮುಹೂರ್ತದಲ್ಲಿ, ಶುಭ ಗಳಿಗೆಯಲ್ಲಿ ಹ್ಮ್ ಪರಿಪೂರ್ಣ ಆ ಸುಮುಹೂರ್ತದೊಂದಿಗೆ ಆ ನೀವು ಹಮ್ ತತ್ಸಂಬಂಧವಾಗಿ ಹಮ್ಮಿಕೊಳ್ಳುವಂತಹ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಭಕ್ತ ಜನರ ಸಹಕಾರ ಪ್ರೋತ್ಸಾಹದೊಂದಿಗೆ ಆ ವಿವಾಹಾಕಾಂಕ್ಷಿಗಳ ಸಹಕಾರ ಪ್ರೋತ್ಸಾಹ ಕೂಡ ಒದಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿಯಾಗಿ ವಿವಾಹ ಆಗುವಂತಹ ಯೋಗ ಭಾಗ್ಯವನ್ನು ಆಗುವಂತಹ ಅವರಿಗೆಲ್ಲರಿಗೂ ಅನುಗ್ರಹಿಸಬೇಕು.
ಹಾಂ, ಸೇವಾ ಟ್ರಸ್ಟ್. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಮದುವೆ. ಹಾಂ, ಮೂರು ದಿವಸ.
ಹಾಗೆಯೇ ಮುಂದಕ್ಕೆ ಇಂತಹ ಧಾರ್ಮಿಕ, ಸಾಂಸ್ಕೃತಿಕ ಇತ್ಯಾದಿ ಕಾರ್ಯಕ್ರಮಗಳನ್ನು ಮಾಡುವಂತಹ ಶಕ್ತಿ ಚೈತನ್ಯ ಭಾಗ್ಯವನ್ನು ಕೂಡ ನಮಗೆ ಅನುಗ್ರಹಿಸಿ, ಆ ಮೂಲಕ ತತ್ಸಂಬಂಧವಾದ ಎಲ್ಲ ಕೆಲಸ ಕಾರ್ಯ ಪ್ರಕ್ರಿಯೆಗಳಲ್ಲಿಯೂ ಬರತಕ್ಕಂತಹ ವಿಘ್ನಗಳು, ದುರಿತಗಳು, ಅಡೆತಡೆಗಳು, ಅಡಚಣೆಗಳು, ಯಾವುದೇ ಗ್ರಹಸ್ಥಿತಿಯಲ್ಲಿ ಬರತಕ್ಕಂತಹ ದೋಷಗಳು, ಆ ಸ್ಥಳಕ್ಕೆ ಬರತಕ್ಕಂತಹ ದೋಷಗಳಿದ್ದಲ್ಲಿ ಎಲ್ಲವೂ ಕೂಡ ನಿವಾರಣೆ ಮಾಡಿಕೊಟ್ಟು, ಹಾಗೆಯೇ ನಿಮ್ಮ ನೆನೆಸಿದಂತಹ ಎಲ್ಲ ಕಾರ್ಯವನ್ನು ನಿರ್ವಿಘ್ನ ಚಂದದಿಂದ ಯಶಸ್ವಿಯಾಗಿ ಸಾಂಗವಾಗಿ ಶುಭ ಮುಹೂರ್ತದಲ್ಲಿ ಆ ಡಿಸೆಂಬರ್ ತಿಂಗಳಲ್ಲಿ ನಡೆಯತಕ್ಕಂತಹ ಕಾರ್ಯಕ್ರಮಗಳು ಯಶಸ್ವಿಯಾಗಿ ವಿಜೃಂಭಣೆಯಿಂದ ನೆರವೇರಿ ಮುಂದಕ್ಕೂ ಅಂತಹ ಆ ಕಾರ್ಯಗಳನ್ನು ಹಮ್ಮಿಕೊಳ್ಳುವಂತಹ ಯೋಗಭಾಗ್ಯವನ್ನು ಕೂಡ ಅನುಗ್ರಹಿಸಿ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು ನೆಮ್ಮದಿ ಸೌಭಾಗ್ಯದೊಂದಿಗೆ ಧನ, ಕನಕ, ವಸ್ತುವಾಹನ ಅಭಿವೃದ್ಧಿಯಾಗಿ ನಮ್ಮ ಸಕಲ ಇಷ್ಟಾರ್ಥ ಮನಸ್ಸಂಕಲ್ಪಗಳಂತ ಅದೆಲ್ಲವನ್ನು ಕರುಣಿಸಿಕೊಟ್ಟು ಮುಂದಕ್ಕೆ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಿ ಆ ಸಂಘಟನಾತ್ಮಕವಾಗಿ ಎಲ್ಲರೂ ಅನ್ಯೋನ್ಯ ಐಕ್ಯಮತ್ಯ ಪ್ರಾಪ್ತಿಯಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸುವಂತಹ ಆ ಸುಯೋಗ್ಯತೆಯನ್ನು ನಮಗೆಲ್ಲರಿಗೂ ಕೂಡ ಅನುಗ್ರಹಿಸಬೇಕು ಅಂತೇಳಿ ಮಹಂಗಿ ಪ್ರಥಮತಃ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಭಕ್ತಿ ಶ್ರದ್ಧಾಪೂರ್ವಕವಂತಹ ಪ್ರಾರ್ಥನೆ. ಹಿರಣ್ಯಪಾತ್ರಮದೋಹ ಪೂರ್ಣಂ ದದಾತಿ ಪದವಿಯೋಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ. ಶಿವಂ ಶಿವಕರಂ ಶಾಂತಂ ಶಿವಾತ್ಮಾನಂ ಶಿವೋತ್ತಮಂ ಶಿವಮಾರ್ಗ ಪ್ರಣೇತಾರಂ ಪ್ರಣತೋಸ್ಮಿ ಸದಾ ಶಿವಂ. ಮಹಾಲಿಂಗೇಶ್ವರ ಪೂರ್ಣಾನುಗ್ರಹ ಪ್ರಸಾದ ಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು. ಒಳ್ಳೆಯದಾಗಿ ಚಂದಕ್ಕೆ ನಡೀಲಿ. ಅದು ಭೂಮಿ ಸಾಕ್ಷಿಗೆ ಸಾಕ್ಷಿಯಂತೆ.